ದಿನಾಂಕ 28/4/2024ರ ಭಾನುವಾರ ಸಂಜೆ 4 ಗಂಟೆಗೆ ಯುವ ಚೈತನ್ಯ ಕಾರ್ಯಕ್ರಮ ಇದೆ ಅಂತ ಕೃಷ್ಣೇಗೌಡ ಪಾಟೀಲ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ನಗರದ ಕೆಎಚ್ ಪಾಟೀಲ ಸಭಾಭವನದಲ್ಲಿ ಯುವ ಚೈತನ್ಯ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಿದೆ. ಈ ಕಾರ್ಯಕ್ರಮಕ್ಕೆ ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ರಾಜ್ಯ ಯುವ ಅಧ್ಯಕ್ಷ ನಲ್ಪಾಡ್ ಜಿಎಸ್ ಪಾಟೀಲ್ ಹಾಗೂ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಹಾಗೂ ಸುಮಾರು 25,000ಕ್ಕೂ ಹೆಚ್ಚು ಯುವಕರು ಭಾಗವಹಿಸುವ ಸಾಧ್ಯತೆ ಇದೆ ಅಂತ ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
Block ಅಧ್ಯಕ್ಷರಾದ ಶ್ರೀ ಬಿ.ಬಿ. ಯಸೋಟಿ ಅವರೇ, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಅಶೋಕ್ ಮಂದಾಲಿ ಅವರೇ, ಬ್ಲಾಕ್ ಅಧ್ಯಕ್ಷರಾದ ಸರ್ಫರಾಜ್ ಬಬರ್ಚಿ ಅವರೇ, ಗ್ರಾಮೀಣ ಬ್ಲಾಕ್ ಅಧ್ಯಕ್ಷರಾದ, ಈ ಚುನಾವಣೆ ಪ್ರತಿ ಚುನಾವಣೆಗೂ ಈ ಚುನಾವಣೆಗೂ ಬಹಳ ವ್ಯತ್ಯಾಸ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆ ತಕ್ಕಂಗೆ, ಚುನಾವಣೆ ಪದ್ಧತಿ ತಕ್ಕಂಗೆ ನಡ್ಕೊಂತ ಬರ್ತಾವ. ವಿಶೇಷ ಏನಂದ್ರೆ, ಈ ಸತಿ ಚುನಾವಣೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ಅಂತಂದ ನಮ್ಮ ಭಾರತ ದೇಶ. ಏನು ಭಾರತ ದೇಶಕ್ಕೆ ಹೆಸರು. ಈ ದೊಡ್ಡ ದೇಶದಲ್ಲಿ ಯಾವ ದೇಶಕ್ಕೆ ಕಂಪೇರ್ ಮಾಡಿದಾಗ, ನಮ್ಮ ದೇಶಕ್ಕೆ ಕಂಪೇರ್ ಮಾಡಿದಾಗ ಯುವಕರ ಸಂಖ್ಯೆ ಅತಿ ಹೆಚ್ಚು. ಈ ಚುನಾವಣೆ ನಮ್ಮ ಯುವಕರ ಚುನಾವಣೆ. ಮುಖ್ಯವಾಗಿ ಮುಂದಿನ ಭವಿಷ್ಯದಲ್ಲಿ ಬರ್ತಕ್ಕಂಥ ಯುವ ಪೀಳಿಗೆಗೆ ಸಂಬಂಧಪಟ್ಟಂತ ಮಹತ್ವದ ಚುನಾವಣೆ ಇದಾಗಿರೋದ್ರಿಂದ ಈ ಪತ್ರಿಕಾ ಪ್ರೆಸ್ ಮೀಟ್ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಖುಷಿ ಆಗ್ತೈತಿ. ಬರ್ತಕ್ಕಂಥ 28ನೇ ತಾರೀಕು ಮುಂದಿನ ರವಿವಾರ ನಾವು ಮತ್ತೊಮ್ಮೆ ಯುವ ಚೈತನ್ಯ ಅನ್ನುವಂತ ಒಂದು ಕಾರ್ಯಕ್ರಮ ನಮ್ಮ ಸಭಾಭವನದಲ್ಲಿ ಸಾಯಂಕಾಲ 4 ಗಂಟೆಗೆ, ಕೆಎಚ್ ಪಾಟೀಲ್ ಸಭಾಭವನದಲ್ಲಿ ಸಾಯಂಕಾಲ 4 ಗಂಟೆಗೆ ಅದನ್ನ ಆಯೋಜನೆ ಮಾಡಿದ್ದೇವೆ. ಯಾಕೆ ಯುವಕರ ಭಾಗವಹಿಸಿಕೆ, ಯಾಕೆ ಯುವಕರ ಮುಂದಾಳತ್ವ, ಈ ಸಾಮಾಜಿಕ ರಾಜಕೀಯ ಪ್ರಕ್ರಿಯೆಯಲ್ಲಿ ಯುವಕರ ಪಾತ್ರ ಏನು ಅನ್ನೋದು ಈ ಒಂದು ಸಮಾವೇಶದ ಮೂಲಕ ನಾವು ತಿಳಿಸುವಂತ ಒಂದು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೇವೆ.
ನಿಮ್ಗೆ ಗೊತ್ತಿದ್ದಂಗೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಯುವಕರಿಗೆ ಸಂಬಂಧಪಟ್ಟಂತ ಹಲವಾರು ಯೋಜನೆಗಳ ಬಗ್ಗೆ ಈ ಒಂದು ಸಮಾವೇಶದ ಮೂಲಕ ಬರ್ತಕ್ಕಂಥ, ನಿಸ್ವಾರ್ಥವಾಗಿ ಬರ್ತಕ್ಕಂಥ ಯುವಕರಿಗೆ ತಿಳಿ ಹೇಳುವಂತ ಒಂದು ಬಹುದೊಡ್ಡ ಅವಕಾಶ. ಇದರಲ್ಲಿ ನಮ್ಮ ಅಭ್ಯರ್ಥಿಗಳಾದ ಶ್ರೀ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು ಭಾಗವಹಿಸ್ತಾರೆ. ನಮ್ಮ ನಾಯಕರಾದ ಎಸ್.ಕೆ. ಪಾಟೀಲ್ ಸಾಹೇಬರು ಇರ್ತಾರೆ. ವಿಶೇಷವಾಗಿ ನಮ್ಮ ಯೂತ್ ಕಾಂಗ್ರೆಸ್ ಸ್ಟೇಟ್ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಬರ್ತಾರೆ. ಅದೇ ರೀತಿ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆದ ನಲ್ಪಾಡ್ನವರು ಇರ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು 28ನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ನಾನು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ತಿಳಿಸಾಕ್ ಬಯಸ್ತೀನಿ, ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ರಚನೆ ಆದ್ಮೇಲೆ ಕಾನೂನಾತ್ಮಕವಾಗಿ ಬಹಳಷ್ಟು ಬದಲಾವಣೆಗಳಾಗ್ತವೆ. ಯಾವ ರೀತಿ ಸುಮಾರು 10 ವರ್ಷದ ಅಧಿಕಾರಿಯ ಅವಧಿ ಒಳಗ ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಭಾರಿ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುವಂತ ಬರ್ತಾರೆ. 2 ಕೋಟಿ ಉದ್ಯೋಗದ ಬಗ್ಗೆ ಭರವಸೆಯನ್ನ ಕೊಟ್ಟಿದ್ರು, ಅದು ಯಾವುದೇ ರೀತಿ ಈಡೇರಲಿಲ್ಲ. ಅದೇ ರೀತಿ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಕೆಲಸಗಳು ಈಗಾಗಲೇ ಸರ್ಕಾರದಲ್ಲಿ ಭರ್ತಿ ಆಗ್ಲಾರ್ದಂಗ ನೋಡ್ಕೊಂಡಾರ. ಇದು ಎಲ್ಲವನ್ನು ನಾವು ಗಮನಿಸಿದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ನಮ್ಮ ಪ್ರಣಾಳಿಕೆಯಲ್ಲಿ ಉತ್ತರ ಇದೆ. ಮೊದಲಿಗಾಗಿ ಕಾನೂನಾತ್ಮಕವಾದಂತ ಒಂದು ಬದಲಾವಣೆ ಅಂದ್ರೆ ನಮ್ಮ ಯುವಕರಿಗೆ, ಗ್ರಾಜುಯೇಟ್ಸ್, ಹೊಸದಾಗಿ ಬರ್ತಕ್ಕಂಥ, ಮಾರ್ಕೆಟಿಗೆ ಬರ್ತಕ್ಕಂಥ ಗ್ರಾಜುಯೇಟ್ಸ್ ಅವ್ರಿಗೆಲ್ಲರಿಗೂ ಒಂದು ವರ್ಷದ ಒಂದು ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಅನ್ನ ನಮ್ಮ ಸರ್ಕಾರ ರಚನೆ ಆದ್ಮೇಲೆ ಕಾನೂನಾತ್ಮಕವಾಗಿ ಅದನ್ನ ನಾವು ಅನುಷ್ಠಾನಕ್ಕೆ ತರ್ತೀವಿ. ಪ್ರತಿಯೊಬ್ಬ ಅರ್ಹರಿರ್ತಕ್ಕಂಥ ಗ್ರಾಜುಯೇಟ್ಸ್ ಯಾವುದೇ ರೀತಿ